ಉದ್ಘಾಟಕರ ವಿಚಾರ ಕಾನೂನು ಸಮರಕ್ಕೆ ಕಾದ ದಸರಾ ಉದ್ಘಾಟಕರ ವಿಚಾರವಾಗಿ ಕಾನೂನು ಸಮರವನ್ನ ಮಾಡ್ತಾ ಇದ್ರೆ ಕೋರ್ಟ್ ನಲ್ಲಿ ಅರ್ಜಿ ಸಲ್ಲಿಸುವಂತ ಕೆಲಸ ಆಗಿದೆ ಅವರು ಉದ್ಘಾಟನೆಗೆ ಅವಕಾಶ ಕೊಡವಾ ಮಾಡ್ಲಿ ಬಾಬಾ ಕೋರ್ಟ್ ನಲ್ಲಿ ತೀರ್ಥ ಆಗ್ಲಿ ಅಲ್ಲ ಕೋರ್ಟ್ ಹೋಗುವಂತ ವಿಚಾರವನ್ನ ಕೋರ್ಟ್ ಹೋಗುವಂತ ವಿಚಾರಗಳಿವು ಅಥವಾ ಗೊತ್ತಿಲ್ಲ ಈ ಕೋರ್ಟ್ ಹೋಗಿರೋರು ಯಾರು ಪಿ ಐ ಎಸ್ ಮಾಜಿ ಸಂಸದ ಪ್ರತಾಪ್ ಸಿಂಹ ಅವ್ರ ಅವ್ರಿಗೆ ಕೇಳಪ್ಪಾ ಅವ್ರ ಇನ್ಮಿಟೇಟ್ ತಗೋಬೇಕಾದ ಇಲ್ಲ ಇಲ್ಲಾಂತ್ರೂ ಕೂಡ ಕೋಟೆ ಹೇಳಿದ್ರು ಹಾ ಅದ ಸಿ ಒಂದು ಧರ್ಮದ್ದಲ್ಲ ಅದು ಕಾರ್ಯಕ್ರಮ ಅದು ಸಾಂಸ್ಕೃತಿಕವಾಗಿ ನಡೀತಾ ಇರ್ತಕ್ಕಂಥ ಒಂದು ಕಾರ್ಯಕ್ರಮ ಮತ್ತೆ ಎಲ್ಲ ಜನರು ಕೂಡ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಕ್ಕಂಥ ಕಾರ್ಯಕ್ರಮ ಇದು ಒಂದು ನಾಡ ಹಬ್ಬ ಇಂಥದೇ ಧರ್ಮದವರು ಭಾಗವಹಿಸ್ಬೇಕು ಇಂಥ ಧರ್ಮದವ್ರು ಭಾಗವಹಿಸಬಾರದು ಅಂತ ಇಲ್ಲ ಈ ಹಬ್ಬದಲ್ಲಿ ಇದು ಸಾರ್ವತ್ರಿಕವಾಗಿರ್ತಕ್ಕಂಥ ಒಂದು ಹಬ್ಬ ಈ ಹಬ್ಬದಲ್ಲಿ ಎಲ್ಲ ಜಾತಿಯವರು ಎಲ್ಲ ಧರ್ಮದವರು ಭಾಗವಹಿಸ್ಬೇಕು